ಎಂಥ ಅಪರೂಪ ಅಂತ ಕೇಳಿದ್ರೆ
ಎಂತಾದ್ರಿಪ್ಪ?
ಇದು ಅಧ್ಯಾತ್ಮ ಸಿಗುದನ ಒಂದು ದೊಡ್ಡ ಪುಣ್ಯ.
ಹೆಂಗ್ರಿಪ್ಪ?
ಯಾಕಂತಂದ್ರ ಸರ್ಪಭೂಷಣರು ಬರೀತಾರೆ, ಅರಿತವರ ಸಂಘ ಅನುಗಾಲ ಇರಬೇಕಂತಕ್ಕಂಥ ಮಾತ ಬರೀತಾರೆ.
ಹಾ, ಏನು ತಂದ್ರಿಪ್ಪ? ಬರಿತಾರಿಪ್ಪ.
ಹೌದಿಲ್ಲ?
ಹೌದು.
ತುಕಾರಾಮ್ ಮಹಾರಾಜರು ಹೇಳಿದ್ರು, ಎಲ್ಲಿ ಹುಟ್ಟಿಸ್ತಿ ಹುಟ್ಟಿಸು, ಯಾವ ಪಕ್ಷಿ ಪ್ರಾಣಿ ಜನ್ಮ ಕೊಡ್ತಿ ಕೊಡು, ಆದರೆ ನನಗೆ ಸಂತರ ಸಂಘ ಮಾತ್ರ ಮರಿಬೇಡ ಅಂತಕ್ಕಂಥದ್ದನ್ನು ಬೇಡ್ಕೊ.
ಏನು ತಂದ್ರಿಪ್ಪ? ಹುಟ್ಟಿಸು, ಕೊಡು, ಬೇಡ್ಕೊಂಡಾರ.
ಅದಕ್ಕೆ ಭಗವಂತನ ಮುಂದೆ ಉಡಿ ಒಡ್ಡಿ ಬೇಡ್ಕೊಂಡಾರ ನಮ್ಮ ಶರಣರು.
ಹೌದು ಹೌದಿಪ್ಪ.
ಏನು ಬೇಡ್ಕೊಂಡ್ರು?
ಏನ್ರಿಪ್ಪ?
ಈ ಜಗತ್ತಿನಾಗ ಪುಣ್ಯಾತ್ಮರೇ, ಇವ್ ಬೇರೆ ಅವ್ ಬೇರೆ ನಾ ಬೇರೆ ನೀ ಬೇರೆ ಅಂತಕ್ಕಂಥದ್ದು ಏನಿತ್ತು ಅದನ್ನು ತೆಗೆದೋಗುದು.
ಹಾ, ಒಗದು.
ಶರಣರು ಬೇಡಿಕೊಂಡಿರ್ತಕ್ಕಂಥ ಪ್ರಾರ್ಥನೆ ಎಂತಾದ ಲಕ್ಷ್ಯಕ್ಕಿಡ್ರಿ.
ಎಂತಾದ್ರಿಪ್ಪ?
ಇವನಾರವ ಇವನಾರವ ಎಂದೆನಿಸುದಿರು, ಇವ ನಮ್ಮವ ಇವ ನಮ್ಮವ, ಮನೆ ಮಗನೆಂದೆನಿಸು ನಿಮ್ಮ ಮಾಮನೆ ಮಗ ಅಂತಕ್ಕಂಥ ಮಾತನ್ನ ಬೇಡ್ಕೋತಾರ.
ಹೌದು ಹೌದಪ್ಪ. ಹೌದು
ಆ ಪುಣ್ಯಾತ್ಮರು ಬೇಡ್ಕೊಂಡ್ರಿಂದನ ಇವತ್ತು ಪುಣ್ಯಾತ್ಮರೇ ಹೇಳ್ತಾರ, ಅಂಗದ ಮೇಲೆ ಲಿಂಗವನ್ನು ಧರಿಸಿಕೊಂಡವ ದಾಸಿ ಪುತ್ರ ಆದ್ರೆ ಏಶಿ ಪುತ್ರನು ಕೂಡ ಅವ ಯೋಗ್ಯ ಅಂತಕ್ಕಂಥ ಮಾತ ಬರೀತಾರೆ.
ಹೌದು ಹೌದಪ್ಪ. ಬರಿತಾರೆ.
ಅದಕ್ಕೆ ಕಲ್ಯಾಣದೊಳಗೆ ಉಂಬಳಿ ನಾಗ ಕೆಳಗೆ ಬಿದ್ದಿದಂತ.
ಬಿದ್ದಿದ.
ಯಾರೋ ಪುಣ್ಯಾತ್ಮರೇ ಇವ ಅಸ್ಪೃಶ್ಯ ಅಂತಕ್ಕಂಥ ವ್ಯವಸ್ಥೆ ಹೊಡಿ ಬಡಿ ಮಾಡಿ ಅವನಿಗೆ ಹೈರಾಣ ಹಾಕಿದ್ರು.
ಹಾಕ್ತಿದ್ರು.
ಅವಾಗ ಬಂದ ಬಸವಣ್ಣ ಎತ್ತಲಿಕ್ಕತ್ತರಂತ.
ಹೌದು ಹೌದಪ್ಪ.
ಆ ಮಾನವ ಅವನಿಗೆ ಸರಿಯಾಗಿ ಕಣ್ಣು ಕಾಣ್ತಿಲ್ಲಾಗಿದ್ದು ಅಂದ,
ಕಾಣ್ತಿಲ್ಲಾಗಿದ್ದು.
ಬಸವಣ್ಣನಪ್ಪ ನನ್ನ ಎತ್ತಿದವರ ಅಂತ ಕೇಳಿದಂತ.
ಹೌದು ಹೌದಪ್ಪ.
ಅವಾಗ ಬಸವಣ್ಣವ್ರಂತಾರ, ನಾನೇ ಬಸವಣ್ಣತ್ತಿ ಹೆಂಗೆ ಗೊತ್ತಾಯ್ತು ನಿನಗೆ?
ಏನಂತಾರ? ಹೌದು ಹೌದಪ್ಪ. ಅವಾಗ ಏನು ಹೇಳ್ತಾನ ಅವರು?
ಅದಕ್ಕೆ ನಾನೇನು ಹೇಳಿನಿ, ಶರಣರು ಬರಾಗನು ಹೇಳೇ ಬಂದಾರ, ಹೋಗಾಗನು ಹೇಳೇ ಹೋಗ್ತಾರೆ.
ಏನ್ರಿಪ್ಪ? ಏನು ತಂದ? ಹೌದು ಹೌದು.
ಹಾಂ, ನಮ್ಮದು ಹಂಗಿಲ್ಲ.
ಹೆಂಗ್ರಿಪ್ಪ?
ಹೋಗಾಗ ಬರಾಗನು ಹೇಳಿ ಬಂದಿಲ್ಲ, ಹೋಗಾಗನು ಹೇಳಿ ಹೊಂಟಿಲ್ಲ.
ಹಾಂ, ಹೌದು ಹೌದು
ನಿಮ್ಗೆ ತಿಳಿ ಹಂಗಂದ್ರೆ ಮದುವೆ ಕಾರ್ಡ್ ಕೊಟ್ಟು ನಿಮ್ಮ ಮನೆಗೆ ಬಂದು ನಮ್ಮ ಲಗ್ನಕ್ಕೆ ಬರ್ರಿ ಅಂತಾರೆ.
ಹೌದು.
ಬರ್ತೀರಿ ನೀವು, ಬಂದಿವತ್ತು ಭೇಟಿ ಆಗ್ತೀರಿ.
ಬರ್ತೇವೆ, ಆಯ್ತೇವು,
ಅದು ಆಯರ್ ಹಾಕ್ರೆ ಅವ್ರಿಗೆ ಹಾಕ್ರೆ ನೀವರೇ ಮಾಡ್ಕ್ರೆ ಹೋಗೋ ಕಾಲಕ್ಕೆ ಮತ್ತೆ ಹೋಗ್ತೀವಿ ಅಂತ ಹೇಳ್ತೀರಿ.
ಹೇಳ್ತೇವ್ರಿ.
ಈ ನಡುವಂತ ತುಸು ಮಂದಿ ಊಟಕ್ಕೆ ಬರೋ ಮಂದಿ ಇರ್ತೈತ್ಲೆ, ನಿಮಗೆ ಬಂದಿದ್ದತ್ತನ ಹೇಳಂಗಿಲ್ಲ, ಹೋತಿತ್ತನ ಹೇಳಂಗಿಲ್ಲ, ಹಂಗೈತೆ ಅಂತ ಹೇಳಿ.
ಹೌದು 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 ಹೌದು.
ಅದಕ್ಕೆ ಬಂಧುಗಳೇ, ಬಸವಣ್ಣ
ಏನ್ರಿಪ್ಪ? ಹಾಂ,
ಕೇಳಿದಂತ ಉಂಬಳಿನಾಗ, ಬಸವಣ್ಣನಪ್ಪ ನಾನೇ ಬಸವಣ್ಣ ಹೆಂಗೆ ಗುರುತಿಡಿದಿ?
ಏನು ತಂದ್ರಿಪ್ಪ? ಹೌದು. ಹಾಂ, ಅವಾಗ
ಈ ಕಲ್ಯಾಣದೊಳಗೆ ಬಿದ್ದವ್ರನ್ನ ಎಬ್ಸು ವ್ಯಕ್ತಿ ಬಸವಣ್ಣ ಬಿಟ್ಟು ಮತ್ತಾರಿಲ್ಲಪ್ಪ, ಅದಕ್ಕೆ ನಾ ಬಸವಣ್ಣ ಅಂತಕ್ಕಂಥ ಮಾತು.
ಎಬ್ಸಾವ ಮತ್ಯಾರು ಇಲ್ಲ. ಹೌದು ಹೌದು ಹೌದು.
ಅದಕ್ಕೆ ನಮ್ಮ ಸತ್ಯ ಸಿದ್ಧರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಈ ಧರಣಿ ಮಂಡಲಕ್ಕೆ ಬರೋ ಕಾಲಕ್ಕೆ ಬಿದ್ದವರಿಗೆ ಭಾಗ್ಯ ಕೊಡು.
ಹಾ ಏನು ಮಾಡಿ ಹೌದು.
ಬಿದ್ದ ಭಕ್ತ ನನ್ನ ಬಾಗಿಲಿಗೆ ಬಂದು ಭಂಡಾರ ಕಂಬಳಿ ನಂಬಿ ಬಂದಂತ ಭಕ್ತನಿಗೆ ಭಾಗ್ಯ ಕೊಡು, ನನ್ನ ಮಕ್ಕಳಿಗೆ ಬಡತನ ಇಡುವಂತಕ್ಕಂಥದ್ದು ಬೇಡ್ಕೊಂಡು ಬಂದರು ಪುಣ್ಯಾತ್ಮರು ಸತ್ಯ ಸಿದ್ಧರು.
ಹೌದು ಹೌದಪ್ಪ.
ಅದಕ್ಕೆ ಇವೆಲ್ಲ ನಮ್ಮ ಕೈವಶ ಆಗಬೇಕಾಗಿತ್ತಂದ್ರೆ ನಮ್ಮ ನಡಿ ನುಡಿ ಚಲೋ ಇರ್ಬೇಕಂತ.
ಹೌದು ಇರಬೇಕಂತ.
ನಡಿವಂದು ಪರಿ ಎನ್ನ ನುಡಿಯೊಂದು ಪರಿ ಅಂತ ತಿಳ್ಕೊಂಡು ಬಸವಣ್ಣರು ಹೇಳಾರು, ಎನ್ನ ತಪ್ಪು ಅನಂತ ಕೋಟ್ಯಪ್ಪ, ನನ್ನ ತಪ್ಪುಗಳ ಅನಂತ ಕೋಟಿ ಅದಾವ, ಅವನ್ನೆಲ್ಲ ಮನ್ನಿಸ್.
ಹೌದು ಹೌದಾ? ಹೌದು.
ಆ ಅದಕ್ಕೆ ಬೇಡ್ಕೊತಾರ ಬಂಧುಗಳೇ.
ಹಾ
ಎಂಥ ಅಪರೂಪವಾಗಿರ್ತಕ್ಕಂಥ ಶರಣರು ಬಹುತೇಕ ಹನ್ನೆರಡನೇ ಶತಮಾನವನ್ನ ಪುಣ್ಯಾತ್ಮರು ಸುವರ್ಣ ಯುಗ ಅಂತ ಕರೀತಾರೆ.
ಕರೀತಾರ್ರಿಪ್ಪ.
ಮಹಾರಾಷ್ಟ್ರದೊಳಗೆ ಅಭಂಗ ಚಳವಳಿ ಆಯಿತು, ಕರ್ನಾಟಕದೊಳಗೆ ವಚನ ಚಳವಳಿ ಆಯಿತು.
ಹೌದು. ಹೌದು.
ವಚನ,
ವಚನ.
ಈ ವಚನವನ್ನು ಕೇಳುವ ಸಲುವಾಗಿ ದಾಶಮರ ಜೀವ ಇಟ್ಕೊಂಡು ಕೂತೀನಿ ಅಂತ ಹೇಳ್ತಾರೆ.
ಹೌದು ಹೌದು.
ಅವರೆಲ್ಲ ನುಡಿದಿರ್ತಕ್ಕಂಥ ಮಾತುಗಳೆಲ್ಲ ವಚನಗಳದು, ನಮ್ಮ ಮಾತೆಲ್ಲ ಮತನಾಗಿಬಿಟ್ಟು.
ಹೌದು. ಹೌದು ಹೌದಪ್ಪ.
ಯಾಕ? ಶರಣರ ವಚನದೊಳಗೆ ರಸ ಐತಿ, ಶರಣರ ವಚನದೊಳಗೆ ಭಾವ ಐತಿ, ಶರಣರ ವಚನದೊಳಗೆ ಭಕ್ತಿ ಐತಿ.
ಅದ. ಹೌದು.
ಅದಕ್ಕೆ ಅವ್ರ ಮಾತುಗಳೆಲ್ಲ ಪುಣ್ಯಾತ್ಮರೇ ವಚನ ಅದು ಅಂತ ಬರೀತಾರೆ.
ಹೌದು.
ಆ ಅದಕ್ಕೆ ನಿಜಗುಂಡು ಬರೀತಾರ, ಶ್ರೀ ಗುರು ವಚನದಿಂ ಅಧಿಕ ಸುದೆ ಉಂಟೆ, ರಾಗದಿಂ ಬೇರಿನ್ನ ಭವಬೀಜಂ ಉಂಟೆ.
ಹಾ ಏನು ತಂದೆ?
ನಮ್ಮ ಶರಣರು ಬಂದಾರಿಲ್ಲ ಅಧ್ಯಾತ್ಮ ಜೀವಿಗಳು.
ಹೌದು.
ಆ ಅದಕ್ಕೆ ಬಂಧುಗಳೇ, ಗುರುವಿನ ವಾಣಿಕ್ಕಿಂತ ಜಗತ್ತಿನಾಗ ಅಮೃತ ಎಲ್ಲಿ ಐತಿ ಅಂತಕ್ಕೆ ನಾವು ಹುಡುಕ್ಯಾಡ್ಕೊತ ಹೊಂಟಿದೀವಿ.
ಹೌದು.
ಆ ಚಂದ್ರನತಿ ಕೈತ ಅಮೃತ ಹೊಂಟಿದೀವಿ.
ಹೌದು.
ಚಂದ್ರ ಹುಣ್ಣಿಮೆಗೆ ಬಂದಾಗ ಪೂರ್ಣ ಆಗ್ತಾನ, ಅಮಾಶಿಗೆ ಬಂದಾಗ ಅರ್ಧ ಆಗ್ತಾನ.
ಹೌದು.
ಹೌದಿಲ್ಲ? ಹೂವಿನೊಳಗೆ ಐತಿ ಅಂತ ಕೊಂಟಿದ್ವಿ, ಅಲ್ಲಿ ಇಲ್ಲ.
ಹೌದು.
ತಾಯಿ ಎದೆ ಹಾಲೊಳಗೆ ಐತಿ ಅಂತ ಕೂತಿದೀವಿ. ಹಾಲು ಕುಡ್ದವರೆಲ್ಲ ಮೃತ್ಯುಂಜಯ ಆಗಬೇಕಾಗಿತ್ತು ಅಂತಾರೆ. ಆದರೆ ಪುಣ್ಯಾತ್ಮರೇ, ಯಾರ ಅಂತಃಕರಣ ಪೂರ್ವಕವಾಗಿ ಗುರುವಿನ ವಾಣಿಯ ಅಮೃತ ಕೊಡದಾರಲ್ಲ, ಅವ್ರು ಮಾತ್ರ ಪುಣ್ಯಾತ್ಮರ ಅಮೃತ ಮೃತ್ಯುಂಜಯ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹಿಂದೆ ಎಲ್ಲ ಮಾನವರು.
ಹಾ
ಅದಕ್ಕೆ ಪುಣ್ಯಾತ್ಮರು ಐವತ್ತೆರಡು ಕೋಟಿ ಆಸ್ತಿ ಬಿಟ್ಟು ಶಂಭುಲಿಂಗನ ಬೆಟ್ಟ ಸೇರ್ಕೊಂಡು ಬಿಟ್ಟರು, ನಮಗೆ ಕೈವಲ್ಯ ದಾರಿಯನ್ನು ತೋರಿಸಿಕೊಟ್ರು.
ಹೌದು ಹೌದು. ತೋರಿಸಿದ್ರು.
ಆ ಅಂತ ಅಮೃತದ ಸುದೆಯನ್ನು ಸವಿಸಲುವಾಗಿ ಬಂಧುಗಳೇ, ಎಂಥ ಅಪರೂಪ ಕೆಲಸ ಮಾಡಿದ. ಹಗಲಲ್ಲಿ ತುಳಿದಿರ್ತಕ್ಕಂಥ ಕಲ್ಲನ್ನ ರಾತ್ರಿ ನೀನೇ ಬೀರೇಶ ತಿಳ್ಕೊಂಡು ಅಪ್ಪಿಕೊಂಡ.
ಹೌದು.
ಆ ಸಾವಿರದ ಹೂವು ನಿತ್ಯ ಆ ಋಷಿ ಪರಮಾತ್ಮನಿಗೆ ಅರ್ಪಿಸ್ತಿದ್ದ. ಒಂದು ಹೂ ಜಾರಿ ತೆಳಗು ಬಿತ್ತು, ಪಾದ ಮುಟ್ಟಿತ್ತು.
ಹೌದು.
ಕೇಳ್ತಾನ ಭಗವಂತ, ಅಡಿಕೇಶ, ಇವತ್ತು ಒಂದು ಹೂವು ಯಾಕೆ ಕಡಿಮೆ ಐತೆ ನಿಂದ ಅಂತ ಕೇಳಿದಾಗ, ಇದೇ ರುಂಡ ಭಗವಂತ ನಿನಗೆ ಹೂವಾತ ತಿಳ್ಕೊಂಡು ಇಟ್ರು ಅಂತ ಹೇಳ್ತಾರೆ.
ಆವಾಗ ಹೇಳ್ತಾರೆ.
ಅದಕ್ಕೆ ಈ ಕಾಯ ಅಳಿತದ, ಆ ಕಾಯ ಅಳಿದದ ಪುಣ್ಯಾತ್ಮರೇ, ಉಳಿತಕ್ಕಂಥ ಕೆಲಸವನ್ನು ಈ ಧರಣಿ ಮೇಲೆ ಮಾಡ್ರಿ ಅಂತಕ್ಕಂಥ ಅದಕ್ಕೆ ಬಂಧುಗಳು ಹೇಳ್ತಾರೆ.
ಹೌದು.
ನೋಡ್ರಿ ಬಕ್ರ, ಆ ಸಾಕ್ರಟಿಸ್ ಅಂತಕ್ಕಂಥ ಬಹಳ ದೊಡ್ಡ ಸಂತ ಫಾರನ್ ವಿಸ್.
ಏನ್ರಿ? ಹೌದು.
ಆ ನಮ್ಮ ಮಂದಿ ಹುಡುಗರನ್ನೆಲ್ಲ ಕೆಡಿಸಿಟ್ಟೆ ತಿಳ್ಕೊಂಡು ಶಿಕ್ಷೆ ಆಗ್ತದೆ.
ಆಗ್ತದೆ.
ತಂದು ಜೈಲ್ನಾಗ ಇಡ್ತಾರೆ.
ಹೌದು.
ಜೈಲ್ನಾಗ ಇಟ್ಟಾಗೂ ಕೂಡ ಖುಷಿ ಖುಷಿ ನಕ್ಕೋತ ಇದ್ದಿರ್ತಾವ.
ಹೌದು ಹೌದು.
ಅಲ್ಲ, ನಾಳೆ ಸಾಯಾವದಿ ಇಷ್ಟು ಹೆಂಗೆ ಖುಷಿ,
ಅವಾಗ ಏನಂತಾರ?
ನಾಯಲ್ಲಿ ಸಾಯಾವದಿನಿ ಅಂದ್ರ ಅವ್ರು ವಿಷ ತಂದು ಕೊಟ್ರತ್ತು ಬಟ್ಟಲದೊಳಗೆ.
ಹೌದು ಹೌದು. ಹೌದು.
ಘಟ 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 ಸಂತೋಷದಿಂದ ಕುಡಿದು ಬಿಟ್ರತ್ತ.
ಅವಾಗ
ಆ ವಿಷ ಕಾಲಿಗೆ ಏರ್ಲಕ್ಕೈತತ್ತ ಹೇಳಿದ್ರಂತ, ನನ್ನ ಕಾಲಿಗೆ ವಿಷ ಏರಾಕತ್ತೈತಿ ಅಂದ್ರೆ ಹೇಳಾವ ಯಾರ?
ಯಾರಿಪ್ಪ ಅವರು?
ನಾ ಬ್ಯಾರೆ, ಶರೀರ ಬ್ಯಾರೆ.
ಹಾಂ ಹೌದು.
ಅದಕ್ಕೆ ಶರೀರ ಹಾಳಾಗ್ತದ, ನಾ ಮಾತ್ರ ಅಮರ ಉಳಿತನು, ಅದುವೇ ಆತ್ಮ ಅಂತಕ್ಕಂಥ ಮಾತನ್ನು ಹೇಳ್ತಾರ ಪುಣ್ಯಾತ್ಮರ.
ಆಗ್ತದೆ.
ಆತ್ಮ ಅಮರ ಐತಿ ಅಂತ.
ಹೌದು ಹೌದು ಹೌದು.
ಆ ನಮ್ಮ ನಾಡಿನ ನಮ್ಮ ನಾಡಿನ ಜ್ಞಾನ ಪುಣ್ಯಾತ್ಮರೇ, ಹೊರದೇಶದವ್ರು ನಮ್ಮನ್ನು ಯಾಕೆ ಪ್ರೀತಿಸ್ತಾರತ್ತ ಕೇಳಿದ್ರೆ, ನಮ್ಮ ದೇಶದ ಋಷಿಮುನಿಗಳು ಸಿದ್ಧ ಪುರುಷರು ಜ್ಞಾನವನ್ನು ಪ್ರೀತಿಸಿದ್ರು, ಬೆಳಕನ್ನು ಆರಾಧಿಸಿದ್ರು.
ಹೌದು.
ಅದು ಬೆಳಕವೇ ಜ್ಞಾನ ಅಂತ ಕರ್ಕೊಂಡು ಬಂದರು.
ಹೌದು.
ಅದಕ್ಕೆ ಶರಣರು ಈ ನಾಡಿಗೆ ಏನು ಕೊಟ್ಟರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡ, ಆ ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಅಂತಕ್ಕಂಥ, ಆ ನಿಮ್ಮ ಕೂಡಲ ಸಂಗನ ಶರಣ ಅನುಭಾವದಿಂದ ಎನ್ನ ಭವದ ಕೇಡು ನೋಡು ಅಂತಕ್ಕಂಥ ಮಾತ ಬರ್ಕೊಂಡು ಬರ್ತಾರಂದ್ರೆ ಏನ್ ಬೇಕ್ರಿ ಕೇಳು.
ಹೌದು. ಹೌದು.
ಅರ್ಥವಾಗದ ಬದುಕಿನ ಪರಿ.
ಭಾಳ ಭಾಳ ಮಂದಿಗಾಗಿ ಇಲ್ಲಿ ನಿನಗೇನಾಕತ್ತೆ ಅದು?
ಹೌದೌದು. ಹಾಂ ಹಾಂ.
ಇದನ್ನ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಎಲ್ಲ ಆವಿಷ್ಯ ಕಳೆದಾರ.
ಹೌದು ಹೌದು.
ಏನು ಮೂರು ದಿವಸ ನಾವು ಹಾಡಕ್ಕೆ ಕಲ್ತಿದ್ರೆ ಆಗ್ತದೆ ತಿಳ್ಕೊಂಡಿದ್ದೀನಿ. ಅರ್ಥ ಮಾಡ್ತಕ್ಕಂಥ ಬದುಕಿನ ಅರ್ಥ ತಿಳಿಸ್ತಕ್ಕಂಥ ಗುರುವಿನ ಹೋಗಿ ಪುಣ್ಯಾತ್ಮರೇ ನಿಸ್ವಾರ್ಥದಿಂದ ದುಡಿ, ಅವನು ಕಲಿಸಿಕೊಡ್ತಾನೆ. ಗುರುವೇ ಸಾಕಿ ಭವ ನನಗೆ, ನೀನೇ ನನಗೆ ಬೇಕು, ಮತ್ತೊಮ್ಮೆ ಭಾವ ದಾರಿಯನ್ನು ನನಗೆ ಬೇಡ ಅಂತಕ್ಕಂಥದ್ದು ಯಾರು ಎಲ್ಲ ತೊರೆದು ಹೋಗಿರ್ಲ ಅವನಿಗೆ ಮಾತ್ರ ವಶ ಆಗಲಿಕ್ಕೆ ಸಾಧ್ಯದ ಬಂಧುಗಳು. ಕೇಳು.
ಅರ್ಥವಾಗದ ಬದುಕಿನ ಪರಿ.